Hi friends, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, ನಿನ್ನೆ ಡೆಲ್ಲಿ ವರ್ಸಸ್ ಕಲ್ಕತ್ತಾ ಮ್ಯಾಚು ಈಡನ್ ಗಾರ್ಡನ್ ಮೈದಾನದಲ್ಲಿ ನಡೀತು ಕಲ್ಕತ್ತಾದಲ್ಲಿ. ಈ ಮ್ಯಾಚಲ್ಲಿ ಏನಾಯಿತು ಅಂದರೆ, ನೂರ ಐವತ್ತ್ಮೂರು ರನ್ಗಳಿಗೆ ಒಂಬತ್ತು ವಿಕೆಟನ್ನು ಕಳ್ಕೊಂಡು ನೂರ ಐವತ್ತ್ಮೂರು ರನ್ ಹೊಡೀತು ಡೆಲ್ಲಿ. ಕೆ ಕೆ ಆರು ಹದಿನಾರು ಓವರ್ಗಳಲ್ಲಿ ಅದನ್ನು ಫಿನಿಶ್ ಮಾಡಿದ್ರು. ಸ್ನೇಹಿತರೆ, ಇಲ್ಲಿ ಡೆಲ್ಲಿ ಇನ್ನೂ ಸ್ವಲ್ಪ ಕೆಳಗಡೆ ಬಂತು ಪಾಯಿಂಟ್ ಟೇಬಲಲ್ಲಿ, ಕೆ ಕೆ ಆರ್ ಇನ್ನಷ್ಟು ಬಲಿಷ್ಠ ಆಯಿತು. ಸ್ನೇಹಿತರೆ, ಇಲ್ಲಿ ಮ್ಯಾಚ್ ಬಗ್ಗೆ ಹೇಳೋದಾದರೆ, ಟಾಸ್ ಗೆದ್ದಂತಹ ಡೆಲ್ಲಿ ಬ್ಯಾಟಿಂಗನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ. ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡಾಗ ಯಾವ ಹಂತದಲ್ಲೂ ಕೂಡ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬೆಳೀಲೇ ಇಲ್ಲ ಡೆಲ್ಲಿದು. ಅಂದರೆ ಡೆಲ್ಲಿಯ ಬ್ಯಾಡ್ ಬ್ಯಾಟಿಂಗ್ ಅನ್ನೋದಕ್ಕಿಂತ ಕೆ ಕೆ ಆರ್ನ ವೆರಿ ಗುಡ್ ಬೌಲಿಂಗ್ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಸುನಿಲ್ ನರೈನ್ ಅಂತ ದಿಗ್ಗಜರು ಅಲ್ಲಿ ಇರಬೇಕಾದ್ರೆ ಕೆ ಕೆ ಆರಲ್ಲಿ ಬ್ಯಾಟಿಂಗ್ ಆಡೋದು ಸ್ವಲ್ಪ ಕಷ್ಟನೇ. ಅದೇನೇ ಇರಲಿ ಸ್ನೇಹಿತರೆ, ಡೆಲ್ಲಿಯ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನೋಡೋದಾದರೆ ಪೃಥ್ವಿ ಶಾ ಏಳು ಬಾಲ್ಗೆ ಹದಿಮೂರು ರನ್ನನ್ನು ಹೊಡೆದಿದ್ದಾರೆ. ಜೆ ಎಫ್ ಮೆಗ್ಗಾರ್ಕ್ ಇವರು ತುಂಬ ಚೆನ್ನಾಗಿ ಆಡಿದರು. ಮೆಗ್ಗಾರ್ಕ್ ಮುಂಬೈ ವಿರುದ್ಧದ ಪಂದ್ಯದಲ್ಲಿ ಸಖತ್ತಾಗಿ ಸ್ಕೋರ್ ಮಾಡಿದರು. ಇಪ್ಪತ್ತೇಳು ಬಾಲ್ಗೆ ಎಂಬತ್ನಾಲ್ಕೇನೋ ಹೊಡೆದಿದ್ರು. ಆದರೆ ಅವರು ಈ ಮ್ಯಾಚಲ್ಲಿ ಹೊಡೆಯೋಕ್ಕಾಗಿದ್ದು ಕೇವಲ ಹನ್ನೆರಡು ರನ್ನು ಏಳು ಬಾಲಲ್ಲಿ. ಅಭಿಷೇಕ್ ಪೊರೆಲ್ ಇವರು ಹದಿನೆಂಟು ರನ್ನು ಹದಿನೈದು ಬಾಲಲ್ಲಿ ಹೊಡೆದಿದ್ದಾರೆ. ಎಲ್ಲರ ನೆಚ್ಚಿನ ನಾಯಕ ರಿಷಬ್ ಪಂತ್ ಕೂಡ ಇಪ್ಪತ್ತು ಬಾಲ್ಗೆ ಇಪ್ಪತ್ತೇಳು ರನ್ ಹೊಡೆದಿದ್ದಾರೆ. ಆದರೆ ನಾಯಕನ ಆಟದಲ್ಲಿ ಇದು ನಿಜಕ್ಕೂ ಕೂಡ ಅಸಹ್ಯಕರವಾದಂತಹ ಒಂದು ನಂಬರು. ಅಕ್ಷರ್ ಪಟೇಲ್ ಇಪ್ಪತ್ತೊಂದು ಬಾಲ್ಗೆ ಹದಿನೈದು ಹೊಡೆದಿದ್ದಾರೆ. ಟ್ರಿಸ್ಟನ್ ಸ್ಟಬ್ಸ್ ಏಳು ಬಾಲಿಗೆ ನಾಲ್ಕು, ಒಳ್ಳೆ ಬ್ಯಾಟ್ಸ್ಮನ್. ಕುಲ್ದೀಪ್ ಯಾದವೇ ಪರವಾಗಿಲ್ಲ ರೀ, ಮೂವತ್ತೈದು ರನ್ ಹೊಡೆದಿದ್ದಾರೆ ಇಪ್ಪತ್ತಾರು ಬಾಲ್ಗೆ. ಈಗಿತ್ತು ಡೆಲ್ಲಿ ಬ್ಯಾಟಿಂಗು. ಇವೆಲ್ಲದರ ನೆರವಿನಿಂದ, ಕಾಂಟ್ರಿಬ್ಯೂಟಿಂದ ಡೆಲ್ಲಿ ನೂರ ಐವತ್ತ್ಮೂರು ರನ್ಗಳನ್ನು ಕಲೆ ಹಾಕಲಿಕ್ಕೆ ಸಾಧ್ಯ ಸಾಧ್ಯ ಆಯಿತು. ನೀವು ಹೇಳ್ಬೋದು, ಏನಪ್ಪ ಬರೀ ನೂರೈವತ್ತ್ಮೂರ ಅಲ್ಪ ಮೊತ್ತನ ಅಂತ. ಹೌದು ಸ್ನೇಹಿತರೆ, ಈಗ ಒಂದು ನಾಲ್ಕೈದು ವರ್ಷದ ಹಿಂದೆ ನೂರೈವತ್ತ್ಮೂರು ಅಂದರೆ defendable score, that is the challengeable score ಅನ್ನೋ ಒಂದು ಮಾತಿತ್ತು. ಆದರೆ ಈ I P ಎಲ್ಲಗೆ ಇನ್ನೂರೈವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಎಂಬತ್ತು, ತೊಂಬತ್ತರವರೆಗೂ ಹೋಗಿರೋ ಸ್ಕೋರಲ್ಲಿ ನೂರೈವತ್ತೆಲ್ಲ ಯಾವ ಸೀಮೆ ಸ್ಕೋರು ರೀ? ಆ ಡೆಲ್ಲಿ ಬ್ಯಾಟಿಂಗಲ್ಲಿ ಫುಲ್ ಕೊಲ್ಯಾಪ್ಸ್ ಅಂತೆಲ್ಲ ಹೇಳ್ಬೋದು. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಇದು ಆದ ಮೇಲೆ ಕೆ ಕೆ ಆರ್ ಬ್ಯಾಟಿಂಗಿಗೆ ಬಂತಲ್ಲ, ಕೆ ಕೆ ಆರ್ ಬ್ಯಾಟಿಂಗಿಗೆ ನೋಡಬೇಕಾದ್ರೆ ಎಲ್ಲೂ ಕೂಡ ಡೆಲ್ಲಿ ಪ್ರತಿರೋಧ ಒಡ್ಡಿದ್ದು ನೋಡಲೇ ಇಲ್ಲ. ತಗೊಳ್ರಿ, ನೀವು ಗೆಲ್ತಾ ಇದ್ದೀರಾ, ಗೆದ್ದು ಬಿಡಿ ಅನ್ನೋ ರೇಂಜಲ್ಲಿತ್ತು. ಫಿಲ್ ಸಾಲ್ಟ್ ಅವರು ಚೆನ್ನಾಗಿ ಆಡಿದ್ದಾರೆ. ಮೂವತ್ತ್ಮೂರು ಬಾಲ್ಗೆ ಅರವತ್ತೆಂಟು ರನ್ನನ್ನು ಹೊಡೆದಿದ್ದಾರೆ. ಸುನಿಲ್ ನಾರಾಯಣ್ ಅವರು ಹತ್ತು ಬಾಲ್ಗೆ ಹದಿನೈದು ಹೊಡೆದಿದ್ದಾರೆ. ರಿಂಕು ಸಿಂಗ್ ಹನ್ನೊಂದು ಬಾಲ್ಗೆ ಹನ್ನೊಂದು ಹೊಡೆದಿದ್ದಾರೆ. ಬಟ್ ನನಗೆ ರಿಂಕು ಸಿಂಗ್ ಯಾಕೆ ಹಿಂಗೆ ಆಡಿದ್ರು? ಆ್ಯಕ್ಚುಲಿ ಹತ್ತು ಬಾಲ್ ಆಡಿದ್ರೆ ಜಾಸ್ತಿ ರನ್ ಹೊಡೆಯೋ ಅಂಥ ವ್ಯಕ್ತಿ ರಿಂಕು ಸಿಂಗ್, ಬಟ್ ಇವತ್ತಾಕೋ ಹಿಂಗೆ ಆಡಿದ್ದಾರೆ. ಶ್ರೇಯಸ್ ಅಯ್ಯರ್ ಇಪ್ಪತ್ತ್ಮೂರು ಬಾಲ್ಗೆ ಮೂವತ್ತ್ಮೂರು ರನ್ ಹೊಡೆದಿದ್ದಾರೆ, ಪರವಾಗಿಲ್ಲ. That is the challengeable score and very very good score ಅಂತಲೇ ಹೇಳ್ಬೋದು. ವೆಂಕಟೇಶ್ ಅಯ್ಯರ್ ಇಪ್ಪತ್ತ್ಮೂರು ಬಾಲ್ಗೆ ಇಪ್ಪತ್ತಾರು ಆಡಿದ್ದಾರೆ. ನೀವು ಇಲ್ಲಿ ಗಮನಿಸ್ತಾ ಹೋದರೆ ಫಿಲ್ ಸಾಲ್ಟ್ ಅವ್ರನ್ನ ಒಬ್ರನ್ನ ಬಿಟ್ಟರೆ ಕೆ ಕೆ ಆರ್ ಕಡೆಯಿಂದಲೂ ಕೂಡ ಅಂಥ ದೊಡ್ಡ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಫಿಲ್ ಸಾಲ್ಟ್ ಅವ್ರನ್ನ ಬಿಟ್ಟರೆ ಶ್ರೇಯಸ್ ಅಯ್ಯರ್ ಅವರು ಸ್ವಲ್ಪ ಇಪ್ಪತ್ತ್ಮೂರು ಬಾಲ್ಗೆ ಮೂವತ್ತ್ಮೂರು ಹೊಡೆದಿದ್ದಾರೆ. ಅದೊಂದು ಬಿಟ್ಟರೆ ಇನ್ನು ಯಾವುದೇ ಬ್ಯಾಟರ್ಗಳು ಕೂಡ ಅಗ್ರೆಸಿವ್ ಇಂಟೆಂಟನ್ನು ತೋರಿಸಿ ಆಟ ಆಡಿರೋವಂಥದ್ದನ್ನು ನೋಡೇ ಇಲ್ಲ. ಬಟ್ ಇಲ್ಲಿ ಯಾಕೆ ಅಗ್ರೆಸಿವ್ ಆಗಿ ಆಟ ಆಡಿಲ್ಲ ಅಂದರೆ ಚೇಸಿಂಗು ಚೇಸಿಂಗ್ ಅಂತ ಬಂದಾಗ ರನ್ನು ಸ್ಕೋರ್ ಯಾವ ಥರ ಇದೆ ಅದನ್ನು ನೋಡಿಕೊಂಡು ಆಡೋದು ಕೂಡ ಒಂದು ಇದೆ. ಈಗ ನೂರೈವತ್ತ್ಮೂರು ಅಷ್ಟೇ ಹೊಡಿಬೇಕಿರೋದು, ಅದಕ್ಕೆ ಯಾಕೆ ನಾವು ಇಷ್ಟೊಂದು ತಲೆ ಕೆಡಿಸ್ಕೊಂಡು ಹೊಡಿಬೇಕು, ಆರಾಮಾಗಿ ಹೊಡೆಯೋಣ ಅನ್ನೋ ಒಂದು ಮೈಂಡ್ಸೆಟ್ಟು ಕೂಡ ಇರುತ್ತೆ. ಸೊ ಆ ಒಂದು ಉದ್ದೇಶದಿಂದಲೂ ಕೂಡ ಇವರು ನಿಧಾನಕ್ಕೆ ಆಡಿರ್ಬೋದು. ಬಟ್ ಔಟ್ ಆಗಿರೋದೇನಕ್ಕೆ ಅಂದರೆ ಇಲ್ಲಿ ಡೆಲ್ಲಿ ಕೂಡ ಬೌಲಿಂಗಲ್ಲಿ ಸ್ವಲ್ಪ ಮಟ್ಟಿಗೆ ಡಾಮಿನೇಟ್ ಮಾಡಲಿಕ್ಕೆ ನೋಡಿರ್ಬೋದು ಅಂತ ನನಗನ್ನಿಸ್ತಾ ಇದೆ. ಸ್ನೇಹಿತರೆ, ಅದೇನೇ ಇರಲಿ, ಇವತ್ತಿನ match fully fully K K R favourable ಆಗಿತ್ತು ಅಂತ ಹೇಳ್ಬೋದು. ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಇನ್ನೇನು ಸದ್ಯದಲ್ಲೇ G T G T versus R C B match ಕೂಡ ಇದೆ. ಅಲ್ಲಿ ಆರ್ ಸಿ ಬಿ ಏನು ಮಾಡ್ತಾರೆ, ಅಲ್ಲಿ ಆರ್ ಸಿ ಬಿ ಗೆಲ್ತಾರ ಅಥವಾ ಜಿ ಟಿ ವಿರುದ್ಧ ಮತ್ತೊಮ್ಮೆ ಮುಗ್ರಿಸ್ತಾರ? ಲಾಸ್ಟ್ ಟೈಮ್ ಮುಗ್ರಿಸಿಲ್ಲ, ಲಾಸ್ಟ್ ಟೈಮ್ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಸೋತಿದ್ರಲ್ಲ ಆರ್ ಸಿ ಬಿ, ಆ ರೀತಿ ಏನು ಆಗೋದಿಲ್ಲ ಅನ್ಕೋತೀನಿ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ, ಈ ಮಾಹಿತಿ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ಮತ್ತು ಆರ್ ಸಿ ಬಿಗೆ ಇನ್ನೂ ಕೂಡ ಚಾನ್ಸಸ್ ಇದೆಯಾ ಅಂತ ನೋಡೋದಾದರೆ ಚಾನ್ಸಸ್ ತುಂಬಾ ಕಮ್ಮಿ ಬ್ರೋ, ಅಷ್ಟೊಂದು ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.